ಪೂರ್ವಂ ರಾಮತಪೋವನಾಭಿಗಮನೋ ಪೂರ್ವಂ ರಾಮ ತಪೋವನಾಭಿಗಮನೋ ಹೃತ್ವಾ ಮೃಗಕಾಂಚನೋ ಹೃತ್ವಾ ಮೃಗ ಕಾಂಚನೋ ವೈದೇಹರಣೋ ವೈದೇಹಿ ಕರಣೋ ಜಟಾಯು ಮರಣೋ ಜಟಾಯು ಮರಣೋ ಸುಗ್ರೀವ ಸಂಭಾಷಣೋ ಸುಗ್ರೀವ ಸಂಭಾಷಣೋ ಸುಗ್ರೀವ ಸಂಭಾಷಣೋ ವಾಲಿ ನಿಗ್ರಹೋ ವಾಲಿ ನಿಗ್ರಹೋ ಸಮುದ್ರತರಣಂ ಸಮುದ್ರ ಸಮುದ್ರೋತ್ತರಣೋ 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 ಲಂಕಾಪುರಿ ದಗನೋ ಲಂಕಾಪುರಿ ದಗನೋ ಪಶ್ಚಾತ್ ರಾವಣ ಕುಂಭಕರ್ಣಾದಿ ಹನನಂ ಪಶ್ಚಾತ್ ರಾವಣ ಕುಂಭಕರ್ಣಾದಿ ಹನನೋ ಏತದ್ದಿ ರಾಮಾಯಣ.
ಇದೇ ರಾಮಾಯಣ, ಇದೇ ರಾಮಾಯಣ.
ಕಂದನೆ ನಿಮ್ಮಯ ನುಡಿಗಳ ಕೇಳಿ ಹೊಂದಿದಂತಹ ಮಾನಸದಲ್ಲಿ ಚಂದದಿ ಬೇಡಿ ತಿಳಿದಿದ್ದೊಳೀಗ ನಂದನ ರಾಮನೇ ಎಷ್ಟೆಂದು ಬೇಗ.
ಓ ಮಕ್ಕಳೇ,
ಕೇಳಿದೆಯಾ ರಾಮಾಯಣ?
ರಾಮಾಯಣವನ್ನು ಹೇಳುತ್ತೀರಾ ಎನ್ನುವುದಾಗಿ ಕೇಳಿದಾಗ ಅಂದವಾಗಿ ಚಂದವಾಗಿ ಪುಟವಾಗಿ ಆಡಿದವರು ನೀವಿದ್ದೀರಿ ಮಕ್ಕಳೇ.
ಹಾ ಹಾ ಹೌದು.
ನಿಮ್ಮ ಮಾತು, ನಿಮ್ಮ ರಾಮಾಯಣವನ್ನ ಬಿತ್ತರಿಸುವ ರೀತಿ ನೀತಿ ಇವೆಲ್ಲವೂ ಅಂದವಾಯಿತು ಮಕ್ಕಳೇ, ಚಂದವಾಯಿತು.
ಹ್ಮ್ ಹಾ ಹಾ ಸರಿ.
ನೀವು ಆಡಿರುವಂತಹ ರಾಮಾಯಣವನ್ನು ಎಲ್ಲವನ್ನ ಅರ್ಥವಿಸಿಕೊಂಡೆ.
ಹ್ಮ್ ಹೌದಾ?
ಹೌದಪ್ಪ, ಎಲ್ಲ ಅರ್ಥವಿಸಿಕೊಂಡಿದ್ದೇನೆ
ಎಲ್ಲ ಅರ್ಥೈಸಿಕೊಂಡೆ. ಹಾಗಾದ್ರೆ ನಾವು ಹೇಳಿಕೊಟ್ಟದಕ್ಕೆ ನಿನಗೆ ಸಾರ್ಥಕ ಆಯ್ತು ಅಂತ ಆಯ್ತು.
ಖಂಡಿತ.
ಒಂದು ವಿಷಯದಲ್ಲಿ ನೆಮ್ಮದಿ, ನಾವು ಹೇಳಿದ್ದನ್ನೆಲ್ಲ ನೀನು ಅರ್ಥೈಸಿಕೊಂಡೆ ನೋಡು.
ಹಾ,
ಒಂದು ಗುರುವ ಸ್ಥಾನದಲ್ಲಿ ನಾವು ಹೋದೆವು ಅಂತ ಆಯ್ತು.
ಹೌದು
ಹೌದು.
ಹೌದು ಮಕ್ಕಳು.
ಹಾ, ಆದ್ರೆ
ಹಾ,
ಹಾ,
ಕೆಲವೊಂದು ಸಂದೇಹ ನಮಗುಂಟು.
ಸಂದೇಹ ಯಾರ ಮೇಲೆ?
ಹಾ, ಈ ರಾಮನ ಮೇಲೆ.
ರಾಮನ ಮೇಲೆ ನಿಮಗೆ ಸಂದೇಹ?
ಹೌದು.
ಏನು ಮಕ್ಕಳೇ?
ಮತ್ತೇನು ಅಲ್ಲ,
ಹಾ,
ಹೆಣ್ಣು ಶಿಕ್ಷಾರ್ಹಳೇ ವಿನಃ ವಧಾರ್ಹಳಲ್ಲ ಎನ್ನುವುದು ಲೋಕರೂಢಿಯ ಮಾತು.
ಹೌದು ಮಕ್ಕಳೇ.
ಆದ್ರೆ ಅದೇ ಶ್ರೀರಾಮಚಂದ್ರ ತಾಟಕಿ ಎನ್ನುವಂತ ರಕ್ಕಸಿಯನ್ನ ಕೊಂದ ಎನ್ನುವುದಾಗಿ ನಾವು ಕೇಳಿದ್ದೇವೆ.
ಹಾ, ಹ್ಮ್, ಹಾ
ತಾಟಕಿ ಹೆಣ್ಣಲ್ವಾ? ಅವಳಿಗೆ ಶಿಕ್ಷೆ ಕೊಡುವುದು ತಪ್ಪಲ್ವ ರಾಮ?
ಮಕ್ಕಳೇ, ತಾಟಕಿಯನ್ನ ರಾಮ ವಧಿಸಿದ. ಆ ಕಾರಣವಾಗಿ ಆತನಿಗೆ ಶ್ರೀಹತ್ಯೆ ಎನ್ನುವುದು ಬಾಧಿಸಲಿಲ್ಲವೇ?
ಹೌದು,
ಹೆಣ್ಣಾದವಳು ಶಿಕ್ಷಾರ್ಹಳ ಬಿಟ್ಟರೆ ವಧಾರಳಲ್ಲ.
ಅಲ್ವೇ ಅಲ್ಲ?
ನಿಮ್ಮ ಪ್ರಶ್ನೆ ಸಹಜವಾದದ್ದೇ.
ಹಾ,
ಆದ್ರೆ ಇಲ್ಲಿ ನಾವು ಚೆನ್ನಾಗಿ ಅರ್ಥವಿಸಿಕೊಳ್ಳಬೇಕಾದದ್ದು ಯಾವುದು ಮಕ್ಕಳೇ?
ಏನನ್ನ?
ನಿಮಗೆ ಉತ್ತರವನ್ನು ನಾನು ನೀಡಬೇಕು.
ಹೌದು, ಉತ್ತರ ಬೇಕು.
ನಾನು ಕೊಟ್ಟಂತ ಉತ್ತರ ಎನ್ನುವುದು ನಿಮ್ಮ ಮನವನ್ನು ಮುಟ್ಟಬೇಕು ಅಲ್ವಾ?
ಹಾ, ಹೌದು.
ನಾನು ಕೊಡುವ ಉತ್ತರ ಯಾವ ರೀತಿಯಾಗಿರಬೇಕು ಕೇಳಿದ್ರೆ,
ಹಾ,
ರಾಮನಾಗಿ ನಾನು ಉತ್ತರಿಸ್ತೇನೆ ಮಕ್ಕಳೇ.
ಅದೇ ಯಾಕೆ ನೀನು ಅದೇ ಬಡ್ಕೊಳ್ಳೋದು?
ಹಾಗೆ
ನಾನು ರಾಮನಾಗಿ ಉತ್ತರಿಸು, ನೀನು ರಾಮನಾಗುವುದಕ್ಕೆ ಸಾಧ್ಯ ಇಲ್ಲ.
ಹಾಗಲ್ಲ ಮಕ್ಕಳೇ, ಆ ರಾಮನ ಪರಾಕಾಯ ಪ್ರವೇಶವನ್ನು ಮಾಡಿ
ಹಾ, ರಾಮನ ಪರವಾಗಿ ನೀನು ಉತ್ತರಿಸ್ತೀಯ ಅಂತ ಆಯ್ತು. ರಾಮ ಸಿಕ್ಕಿದ್ರೆ ನಾವು ಕೇಳ್ತಾ ಇದ್ವು, ಅವ ಸಿಗ್ಲಿಲ್ಲ, ಹಾಗೆ ನೀ ಸಿಕ್ಕಿದ್ಯಲ್ಲ.
ಖಂಡಿತವಾಗಿ ಹೌದು. ಹೌದಾ?
ಹೌದು.
ಹಾಗಾದ್ರೆ ನಿಮ್ಮ ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ನೀಡ್ತೇನೆ ಮಗು.
ಹಾ ಹಾ
ಯಾವುದೇ ಹೆಣ್ಣಾದರೂ ಕೇವಲವಾಗಿ ನೋಡುವುದಕ್ಕೆ ಅಂದವಾಗಿದ್ರೆ ಸಾಲದು.
ಹಾ ಹಾ
ಕೇವಲವಾಗಿ ಅಂದವಾಗಿದ್ದಾಳೆ ಎಂಬ ಕಾರಣಕ್ಕಾಗಿ ಅವಳನ್ನ ಹೆಣ್ಣು ಎನ್ನುವುದಾಗಿ ಪರಿಗಣಿಸುವುದಕ್ಕಾಗುವುದಿಲ್ಲ ಮಕ್ಕಳೇ.
ಹಾ ಮತ್ತೆ
ಹೆಣ್ಣಾದವಳಿಗೆ ಹೆಣ್ಣುತನ ಎನ್ನುವುದಿರಬೇಕು.
ಹಾ
ಯಾವ ಹೆಣ್ಣಿಗೆ ಆ ಹೆಣ್ಣುತನ ಎನ್ನುವುದು ಇರುತ್ತದೆಯೋ ಆಗ ಮಾತ್ರ ಅವಳು ಹೆಣ್ಣು ಎನ್ನುವುದಾಗಿ ಕರೆಸಿಕೊಳ್ಳುತ್ತಾಳೆ.
ಹಾ ಹ್ಮ್
ಆದ್ರೆ ಆ ತಾಟಕಿ ನೋಡುವುದಕ್ಕೆ ಮಾತ್ರ ಹೆಣ್ಣಾಗಿದ್ದಾಳೆ ವಿನಃ ಆ ಹೆಣ್ಣುತನ ಎನ್ನುವುದು ಅವಳಲ್ಲಿಲ್ಲ.
ಹಾ ಹಾ ಹಾ
ಆ ಕಾರಣವಾಗಿ ಗುರುಗಳೇ ಆಡಿದ್ರಂತೆ ವಿಶ್ವಾಮಿತ್ರರು, ಹೂಡು ರಾಮ ಬಾಣವನ್ನ ಅವಳ ತಲೆಯನ್ನ ಕತ್ತರಿಸುವಂತ ಆಡಿದಂತೆ.
ಹಾ
ಗುರುವಾಕ್ಯವನ್ನು ಈಡೇರಿಸಬೇಕಾದದ್ದು ರಾಮನಿಗೆ ಅನಿವಾರ್ಯ. ಆ ಕಾರಣವಾಗಿ ಆಕೆಯನ್ನು ಸಂಹರಿಸಿದ ರಾಮ.
ಒಂದು ಪ್ರಶ್ನೆಗೆ ಉತ್ತರ ದೊರೆಯಿತು.
ಹಾಗಾಗಿ ಶ್ರೀಹತ್ಯೆ ಎನ್ನುವುದು ಬಾಧಿಸುವುದಿಲ್ಲ.
ಸರಿ, ಇನ್ನೊಂದು ಪ್ರಶ್ನೆ.
ಹಾಗೆ ಇನ್ನೊಂದು ಎರಡನೆಯ ಪ್ರಶ್ನೆ, ರಾಮನಲ್ಲಿರುವ ಬಾಣಗಳು ಸಜೀವ ಬಾಣಗಳಂತೆ.
ಹ್ಮ್ ಹ ಹ್ಮ್
ಅಂತ ಸಜೀವ ಬಾಣಗಳನ್ನು ಹೊಂದಿರುವಂತಹ ರಾಮ ಆ ಬಾಣಗಳು ದುರುಳರ ಕೊರಳನ್ನ ಕತ್ತರಿಸಿದ ನಂತರದಲ್ಲಿ ಗಂಗಾ ನದಿ ಹಾಗೂ ಭಾಗೀರಥಿ ನದಿಯಲ್ಲಿ ಮಿಂದು ಪುನಃ ರಾಮನ ಬತ್ತಳಿಕೆಯನ್ನ ಸೇರಿಕೊಂಡು ಆಡುವ ಈ ಮಾತು ಮಾತಂತೆ ರಾಮ ಮುಂದೇನು ಎನ್ನುವುದಾಗಿ ಅಂತಹ ಸಜೀವ ಬಾಣಗಳನ್ನು ಹೊಂದಿರುವಂತಹ ಶ್ರೀರಾಮಚಂದ್ರ ಆ ವಾಲಿಯನ್ನು ನಿಗ್ರಹಿಸುವಾಗ ಮರದ ಮರೆಯಲ್ಲಿ ನಿಂತು ಆತನನ್ನು ಕೊಂದರಂತೆ.
ಹ್ಮ್ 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 ಮರದಲ್ಲಿ ಮರೆಯಲ್ಲಿತ್ತು ಬಾಣ ಬಿಡುವವನು ಯಾರು?
ಇದು ಸರಿಯೇ?
ಹ ಮಾರ.
ಮಾರ. ಆ ಮಾರನಿಗೂ ರಾಮನಿಗೆ ಏನು ವ್ಯತ್ಯಾಸ ಉಂಟು ಅಂತ ಅವ ಕೇಳುದು.
ಹೌದಾ?
ಆ ವಾಲಿಯನ್ನ ಕೊಂದಿದ ವಾಲಿ ಒಂದು ಸಾಧು ಪ್ರಾಣಿ, ಮಂಗನನ್ನ ಕೊಲ್ಲುವುದು ತಪ್ಪಲ್ವ ಅಂತ ಕೇಳುದದು.
ಹ ಖಂಡಿತ ಮಾನವರು ಬೇಟೆಯನ್ನಾಡುವುದನ್ನ ಕ್ರಮವಾಗಿ ಇರಿಸಿಕೊಂಡಿದ್ದಾರೆ.
ಹಾ ಹಾ
ಆದರೆ ಯಾವ ಕಾಲಕ್ಕೂ ಕಾಡಕೋಣಗಳ ಮೇಲೆ ಬಾಣವನ್ನ ಪ್ರಯೋಗಿಸಲಾರರು.
ಹಾ
ಆದರೂ ರಾಮ ವಾಲಿ ವಾಲಿಯ ಮೇಲೆ ಬಾಣವನ್ನ ಪ್ರಯೋಗಿಸಿದ.
ಅದು ಹಿಂದೆ ನಿತ್ಯ ಬಾಣ ಪ್ರಯೋಗ ಮಾಡಿದ್ದು
ಅದು ಮರ ಮರದ ಮರೆಯಲ್ಲಿ ನಿಂತು ಪ್ರಯೋಗಿಸಿದ.
ಹೌದು,
ಇದು ರಾಮನಿಗೆ ಧರ್ಮವೇ?
ತಪ್ಪಲ್ಲ.
ಮಕ್ಕಳೇ, ನಿಮ್ಮಲ್ಲೇ ಕೇಳ್ತೇನೆ, ನೀವೇ ಆಡಿದವರಿದ್ದೀರಿ.
ಹಾ
ರಾಮ ಬಿಟ್ಟಂತ ಬಾಣ ಎನ್ನುವುದು ವಾಲಿಯ ಯಾವ ಅಂಗಕ್ಕೆ ಹೋಗಿ ತಾಗಿದೆ ಹೇಳು?
ಹಾ ಎದೆಗೆ ತಾಗಿತ್ತು ಅಂತ ಕೇಳಿದೆ.
ವಾಮಭಾಗಕ್ಕೆ ತಾಗಿದೆ.
ಹೌದೌದು, ಆ ವಾಮ ಭಾಗದಲ್ಲಿ ಹಿಡಿತಂತೆ, ಈಗ ಹಿಡ್ಕೊಂಡಿದ್ದಂತೆ ಅವನು.
ಹಾಗಾದ್ರೆ ರಾಮ ಮರೆಯ ಮರ ಮರದ ಮರೆಯಲ್ಲಿ ನಿಂತು ಪ್ರಯೋಗಿಸಿದ್ದು ಹೌದು ಅಂತ ಆದ್ರೆ
ಹಾ,
ಹಾ
ಆ ವಕ್ಷಸ್ಥಳಕ್ಕೆ ಆ ಬಾಣ ಎನ್ನುವ ಪ್ರಯೋಗ ಆಗೋದಕ್ಕೆ ಸಾಧ್ಯ ಉಂಟಾ?
ಬೆನ್ನಿಗೆ ತಾಗಬೇಕಿತ್ತು.
ಅಲ್ಲೇ ಅರ್ಥವಿಸಿಕೊಳ್ಳಬೇಕು ಮಕ್ಕಳೇ.
ಅಷ್ಟೆಲ್ಲ ದೊಡ್ಡದಲ್ಲ ಅರ್ಥ ಆಗ್ಲಿಲ್ಲ ಅನ್ನೋ ಕಾರಣಕ್ಕೆ ನಿಮ್ಮಲ್ಲಿ ಕೇಳುವುದಾಗ.
ರಾಮ ಯಾವ ಕಾಲಕ್ಕೂ ಮರೆಯ ಮರೆಯಲ್ಲಿ ಮರದ ಮರೆಯಲ್ಲಿ ನಿಂತು ಬಾಣವನ್ನು ಪ್ರಯೋಗಿಸಲಿಲ್ಲ.
ಹ್ಮ್
ಹಾ
ಹಾ
ಎದುರಿನಿಂದಲೇ ಬಾಣವನ್ನ ಪ್ರಯೋಗಿಸುವಂತಹ ಹೊತ್ತಿನಲ್ಲಿ ಬಾಣವನ್ನ ಜೈಕರಿಸಿದ್ದಾನಂತೆ.
ಹೌದಾ?
ಆದ್ರೆ ಆ ವಾಲಿಗೆ ಗೊತ್ತಾಗಲಿಲ್ಲ.
ಹಾ
ಆ ಹೊತ್ತಿನಲ್ಲಿ ರಾಮ ಬಾಣವನ್ನ ಪ್ರಯೋಗಿಸಿದ.
ಹಾ
ಆತನ ವಾಮಭಾಗಕ್ಕೆ ತಾಗಿದಾಗ ರಾಮನೇ ಬಂದು ಕೇಳಿದನಂತೆ, ವಾಲಿ ನಿನಗೆ ಬದುಕಬೇಕೆಂಬ ಆಸೆ ಉಂಟು ಅಂತಾದ್ರೆ, ನೀನು ಬದುಕಬೇಕೆನ್ನುವ ಆಸೆಯಿಂದದ್ದು ಸತ್ಯವೇ ಹೌದು ಅಂತಾದ್ರೆ, ನಾನು ಬಿಟ್ಟಂತ ಬಾಣವನ್ನು ನಿನಗೆ ನೋವಾಗದ ರೀತಿಯಾಗಿ ಹಿಂಪಡೆಯುತ್ತೇನೆ ಎಂಬುದಾಗಿ.
ಹ್ಮ್
ಹಾ ಹಾ
ಆಗ ಅವನೇ ಆಡಿದಂತೆ, ಬದುಕುವ ಆಸೆ ಇನ್ನಿಲ್ಲ ರಾಮಚಂದ್ರ, ಸಾಕು ಈ ಭೂಮಿ ಈ ಭೂಮಿಯ ಋಣ ಅಂತ ಆಡಿದನಂತೆ.
ಹಾ ಹಾ
ಹಾಗಾಗಿ ಅಲ್ಲಿ ವಾಲಿ ವಧೆ ಎನ್ನುವುದಾದದ್ದಲ್ಲ, ವಾಲಿಗೆ ಮೋಕ್ಷವನ್ನ ಕಲ್ಪಿಸಿದ್ದು ಮಕ್ಕಳೇ.
ಇಷ್ಟು ಹೇಳಿದ ಮೇಲೆ ನಾವು ಒಪ್ಪಿದ್ದೇವೆ, ನಮ್ಮ ಸಂಶಯ ಮುಗೀತು.
ಹಾ ಹೌದಾ ಮಕ್ಕಳೇ?
ಹಾ
ಕೇವಲವಾಗಿ ನಿಮ್ಮ ಸಂಶಯಕ್ಕೆ ನಾನು ಉತ್ತರವನ್ನು ನೀಡಿದ್ದೇನೆ.
ಹಾ
ಹಾ
ಹಾಗಾಗಿ ಹೊತ್ತಿನಲ್ಲಿ ನನಗೂ ಒಂದು ಪ್ರಶ್ನೆ ಎನ್ನುವುದು ಮೂಡುತ್ತಾ ಇದೆ ಮಕ್ಕಳೇ.
ಏನು?
ಹಾ
ಹ್ಮ್
ಹಾಗಾದ್ರೆ ರಾಮನಿಗೆ ಮದುವೆಯಾಗಿದೆಯಾ?
ಮದುವೆ ಆದ್ರೆ
ಮದುವೆ ಆದದ್ದು ಹೌದು ಅಂತಾದ್ರೆ ಅವನಿಗೆ ಮಕ್ಕಳಿದ್ದಾರ?
ಈ ಹೆಂಡತಿ ಬಿಟ್ಟವರಿಗೆಲ್ಲ ಮಕ್ಕಳಾಗ್ತದ?
ಮಕ್ಕಳಾಗ್ತದೆಯಾ?
ಆ?
ಹೆಂಡತಿ ಬಿಟ್ಟವರಿಗೆ ಮಕ್ಕಳಾಗ್ತದ?
ಅಲ್ಲ, ಹೆಂಡತಿಯನ್ನ ಬಿಡುವ ಪೂರ್ವದಲ್ಲಿ ಎಲ್ಲಾದ್ರೂ ಆದದ್ದಿದ್ರೆ?
ಅಲ್ಲ, ಇಂಥ ಹೆಂಡತಿ ಬಿಡುವ
ಅದು ನಮಗ್ ಗೊತ್ತಿಲ್ಲ.
ಹಾಗಾದ್ರೆ ಉಳಿದಂತ ವಿಚಾರ ಕವಿಕೃತಿಯಲ್ಲಿ ಉಂಟು,
ಕವಿಕೃತಿಯಲ್ಲುಂಟು, ವಾಲ್ಮೀಕಿ ಮಹರ್ಷಿಗಳ ಬಳಿ ಆಶ್ರಮದಲ್ಲುಂಟು.
ಆಶ್ರಮದಲ್ಲುಂಟು.
ಆಶ್ರಮದ ಗಟ್ಟ.
ಹಾ
ಕೇಳಿ ಮುನಿ ಪಾಲ ನಿನ್ನೆಡೆ ಕೇಳಿ ತಿಳಿಯುವುದೆಲ್ಲ ಸಂಗತಿಗಳಿಗೆ ಪಾಡಿದೋಳಿನ ಕಥೆಯ ಗಾನಹೋದ ತಾಳಿ
ಓ ಮಕ್ಕಳೇ, ಹಾಗಾದ್ರೆ ಉಳಿದಿದ್ದೆಲ್ಲ ಕವಿಕೃತಿಯಲ್ಲಿ ಉಂಟು, ಅದು ಆಶ್ರಮದಲ್ಲಿ ಉಂಟು ಅಂತ ಆಡಿದ್ರಿ.
ಹಾ, ಹೌದು.
ಹಾಗಾದ್ರೆ ತಡ ಮಾಡುವುದಿಲ್ಲ, ಹೇಳಿ ಹೋಗುವ ಆಶ್ರಮದ.
ಏನು
ಯಾತಕೀ ಬರಿ ನುಡಿಯ ಭೂಪತಿ ಯಾತಕೀ ಬರಿ ನುಡಿಯ ಭೂಪತಿ ಗೌರಿ ಬೀದಿ ಉಳಿದ
ಯಾತಕಿ ಪರಿನುಡಿಯುವ ಭೂಪನೆ, ಬಂದವ ನೀನೇ ಶ್ರೀರಾಮಚಂದ್ರ ಎನ್ನುವಂತ ವಿಷಯವನ್ನೇ ತಿಳಿದು ಪ್ರಶ್ನೆಗಳ ಸುರಿಮಳೆಯನ್ನು ನಾವಿಟ್ಟಿದ್ದು.
ಹ್ಮ್ ಹಾ ಓಹೋ.
ಆಶ್ರಮಕ್ಕೆ ಹೋಗುವುದು, ಗುರುಗಳಲ್ಲಿ ವಿಷಯವನ್ನ ವಿನ್ನಪಿಸುವುದು, ಕುದುರೆಯನ್ನ ಬಿಡಿಸಿಕೊಂಡು ಹೋಗುವಂತ ಪ್ರಯತ್ನವೇ ನೀನಲ್ಲ, ನಿನ್ನಪ್ಪ ದಶರಥ ಬಂದ್ರು ಬಿಡ್ಲಿಕ್ಕಿಲ್ಲ
ಹ್ಮ್ ಹಾ ಹಾ
ನಾವು ಬಿಡುವುದಿಲ್ಲ.
ನಾವು.
ಮಕ್ಕಳು ಎಂಬ ಕಾರಣಕ್ಕಾಗಿ ಕೈ ತೊರೆದು ನಿಂತವ ನಾವಿದ್ದೇನೆ. ನನ್ನ ಮಾತಿನ ಪತ್ತೆ ಆಗುವುದಿಲ್ಲ ಅಂತ ಆದ್ರೆ ಪೆಟ್ಟೆ ಸರಿ.
ಧರಣಿ ಬರಗುವರನೇ ಧರಣಿ ಬರಗುವರನೇ ಧರಿಸಿಯೇ ಉರುದರ ಗೋಪವನೇ ಧರಿಸಿಯೇ ಉರುದರ ಗೋಪವನೇ. ದುರದಳು ದುರುಳರ ಕೊರಳರಿಯುವ ಶರ ದುರದಳು ದುರುಳರ ಕೊರಳರಿಯುವ ಶರ ಗರದೊಳು ಧರಿಸಿಯೇ ತರಣರ ದರಿಯನು. ದುರದಳು ದುರುಳರ ಕೊರಳರಿಯುವ ಶರ ಗರದೊಳು ಧರಿಸಿಯೇ ತರಣರ ದರಿಯಲು.
ನಮೋ ನಮಃ.
ಒಳಿತಾಗಲಿ.
ಹ್ಮ್ ಹಾ
ಅಯ್ಯ ಶ್ರೀರಾಮಚಂದ್ರಮ, ಈ ಮಕ್ಕಳನ್ನ ಕೊಲ್ಲುವುದಕ್ಕೆ ಮುಂದಾಗ್ತಾ ಇದೆಯಾ?
ಹ್ಮ್
ಬಾಣ ಪ್ರಯೋಗವನ್ನು ಮಾಡುವುದಕ್ಕೆ ಮುಂದಾಗ್ತಾ ಇದೆಯಾ?
ಹಾ
ಎನ್ನದಾದಂತಹ ಬಾಣ ಪ್ರಯೋಗ ಎನ್ನುವುದು ದಾನವರ ಮೇಲೆ ಹೊರತಾಗಿ ಹೊರತು ಈ ಮಕ್ಕಳ ಮೇಲಲ್ಲಯ್ಯ.
ಹ್ಮ್ ಹಾ.
ಅಷ್ಟಕ್ಕೂ ಇವರನ್ನು ಯಾರಂತ.